ಆರ್ ಆರ್ ನಗರದಲ್ಲಿ ಟಾಕ್ ಫೈಟ್ಗೆ ಕಾರಣವಾಯ್ತಾ ಗಣೇಶೋತ್ಸವ ಅನ್ನುವಂತಹ ಪ್ರಶ್ನೆ. ಯಾಕಂತ ಹೇಳಿದ್ರೆ ಶಾಸಕ ಹಾಗೂ ಸೋತ ಅಭ್ಯರ್ಥಿ ನಡುವೆ ಮಾತಿನ ಚಕಮಕಿ ನಡೆದಿರುವಂಥದ್ದು. ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಕುಸುಮ ಗುಡುಗಿದ್ದಾರೆ. ಹೆಣ್ಣು ಮನಸ್ಸು ಮಾಡಿದ್ರೆ ಪಿಎಂ ಆಗಿ ದೇಶವನ್ನ ಆಳಬಲ್ಲರು, ಮುಖ್ಯಮಂತ್ರಿಯಾಗಿ ರಾಜ್ಯವನ್ನು ರಾಜ್ಯವನ್ನ ಕೂಡ ನಡೆಸಬಲ್ಲರು ಅಂತ ಹೇಳಿದ್ದಾರೆ. ಹೆಣ್ಣಿಗೆ ಅಧಿಕಾರ ಹುಚ್ಚು ಹಿಡಿದ್ರೆ ಬಿಡಿಸೋದ ಕಷ್ಟ, ಅಸಾಧ್ಯ ಅಂತ ಶಾಸಕ ಹೇಳಿದ್ರು. ಈ ಶಾಸಕನಿಗೆ ಕೌಂಟರ್ ಅನ್ನ ನೀಡಿದ್ದಾರೆ ಅಭ್ಯರ್ಥಿ. ಹೆಣ್ಣು ಮನಸ್ಸು ಮಾಡಿದ್ರೆ ಪ್ರಧಾನಿಯಾಗಿ ದೇಶವನ್ನ ಕೂಡ ಆಳಬಲ್ಲರು, ಮುಖ್ಯಮಂತ್ರಿಯಾಗಿ ರಾಜ್ಯವನ್ನ ಕೂಡ ನಡೆಸಬಲ್ಲರು ಅಂತ ಟಾಂಗ್ ಅನ್ನ ಕೊಟ್ಟಿದ್ದಾರೆ Kusuma.
ಕಷ್ಟ ಬಂದ್ರು ಮಹಿಳೆಯರಿಗೆ ಕೃತಜ್ಞತೆ ಸಲ್ಲಿಸಿದ್ರು ಸಾಲದಿಲ್ಲ. ಇವತ್ತು ಬಹಳ ವಿಶೇಷ ಏನು ಅಂತಂದ್ರೆ, ನನಗೆ ಬಹಳ ಖುಷಿ ತಂದಂತ ವಿಚಾರ ಅಂದ್ರೆ, ಲಕ್ಷ್ಮೀ ದೇವನಗರಕ್ಕೆ ಲಕ್ಷ್ಮಿಯರಾಗಿ ಶಕ್ತಿ ದೇವತೆಗಳಾಗಿ ಎಲ್ಲ ಹೆಣ್ಣು ಮಕ್ಕಳು ಇವತ್ತು ನಮ್ಮ ಲಕ್ಷ್ಮೀ ದೇವನಗರಕ್ಕೆ ಬಂದಿದ್ದಾರೆ. ನಾನು ಅವರಿಗೆ ಆತ್ಮೀಯವಾಗಿ ನಮ್ಮ ಕ್ಷೇತ್ರದ ವತಿಯಿಂದ ಎಲ್ಲ ಎಲ್ಲರ ವತಿಯಿಂದ ನಾನು ಬರಮಾಡ್ಕೊಳ್ತಾ ಇದ್ದೀನಿ. ನಾಗಲಕ್ಷ್ಮಿ ಅಕ್ಕನ ಬಗ್ಗೆ ನಾನು ಹೇಳೋದೇನು ಬೇಕಾಗಿಲ್ಲ, ತಮ್ಮೆಲ್ರಿಗೂ ಗೊತ್ತಿರತ್ತೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಮಹಿಳೆಯರ ಪರವಾಗಿ ಯಾರೇ ಆಗಿರ್ಲಿ, ಎಂತಹದೇ ಕಷ್ಟ ಬಂದರೂ ಮಹಿಳೆಯರಿಗೆ ಸಮಸ್ಯೆಯನ್ನ ಪರಿಹಾರ ಮಾಡುವಂತ ಕೆಲಸವನ್ನ ಬಹಳಷ್ಟು ಉತ್ತಮ ರೀತಿಯಿಂದ ಮಾಡ್ತಾ ಇರುವಂತ ಯಾವ್ದಾದ್ರೂ ಒಬ್ರು ಅಧ್ಯಕ್ಷರಿದ್ರೆ ಅದು ನಾಗಲಕ್ಷ್ಮಿ ಅಕ್ಕ ಅಂತಾನೆ ಹೇಳಲಿಕ್ಕೆ ಬಯಸ್ತೀನಿ. ನನಗೆ ಇವತ್ತು ಸೂಕ್ತ ಆಗಿರೋದು ಯಾಕೆ ಅಂತಂದ್ರೆ, ನಾಗಲಕ್ಷ್ಮಿ ಅಕ್ಕ ನಾನು ಹೇಳಲೇಬೇಕು. ನಿನ್ನೆ ಮೊನ್ನೆ ಅಷ್ಟೇ ನಾನು ಗೊತ್ತಿಲ್ಲ ಎಷ್ಟು ಜನಕ್ಕೆ ಇಲ್ಲಿ ಗೊತ್ತಿದೆ ಆ ವಿಚಾರ ಮುಟ್ಟಿದೆ ಅಂತ, ಹೆಣ್ಣು ಮಕ್ಕಳಿಗೆ ರಾಜಕಾರಣದ ಹುಚ್ಚಿಡಿದ್ರೆ ತಡೆಯಕ್ಕಾಗಲ್ಲ ಅಂತ ಪಾಪ ಇಲ್ಲಿ ಹೇಳಿದ್ರು. ನಾನ್ ಕೇಳ್ಬೇಕು ಅಂತ ಅನ್ಕೊಂಡಿರೋ ಪ್ರಶ್ನೆ, ಬರೀ ಗಂಡಸ್ರು ಸ್ವತ್ತ, ಅವ್ರ ಪಿತ್ರಾರ್ಜಿತ ಸ್ವತ್ತ ರಾಜಕಾರಣ? ಹೆಣ್ಮಕ್ಳು ಮನೆಯನ್ನ ನೋಡ್ಕೋಬೇಕು, ಹೆಂಡತಿಯಾಗಿ ಮಕ್ಕಳನ್ನ ಸಾಕ್ಬೇಕು, ತಾಯಿಯಾಗಿ ಮಕ್ಕಳನ್ನ ಬೆಳೆಸ್ಬೇಕು, ಸಹೋದರಿಯಾಗಿ ತಮ್ಮ ಸಹೋದರರನ್ನ ನೋಡ್ಕೋಬೇಕು, ಮಗಳಾಗಿ ತಂದೆ ತಾಯಿಯನ್ನ ನೋಡ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಸೂಕ್ತ ಇದ್ರೆ ರಾಜಕಾರಣದಲ್ಲಿ ಹೆಣ್ಮಕ್ಳು ಇರಬಾರ್ದು ಬಾರ್ದು ಅಂತ ಕೆಲ ಪುರುಷರು ಅಭಿಪ್ರಾಯ ಪಡ್ತಾರೆ. ನನಗೆ ಅದಕ್ಕೆ ಇವತ್ತು ಹೆಚ್ಚು ಸಂತೋಷ ಆಗ್ತಾ ಇರೋದು, ಇಷ್ಟೊಂದು ಮಹಿಳೆಯರು ರಾಜಕಾರಣದಲ್ಲಿ ಇವತ್ತು ವೇದಿಕೆ ಮೇಲೆ ಕೂತ್ಕೊಂಡಿದೀವಿ ಅಂತಂದ್ರೆ ಅದು ನನಗೆ ಬಹಳ ಸಂತೋಷ ಆಗುತ್ತೆ. ರಾಜಕಾರಣ ಯಾವ ಸಲ್ಲಿಸಿದ್ರು ಸಾಲದಿಲ್ಲ. ಇವತ್ತು ಬಹಳ ವಿಶೇಷ ಏನು ಅಂತಂದ್ರೆ, ನನಗೆ ಬಹಳ ಖುಷಿ ತಂದಂತ ವಿಚಾರ.